ಈ ವರ್ಷ ಹೆವಿ snow, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೆ ಇದೆ snow ಸ್ಟಾರ್ಮ್ಸು. ಇಲ್ಲಿ ಎಷ್ಟು ಎತ್ತರ ಆಗಿದೆ ನೋಡು. Oh my God. Hello everyone, ಹೇಗಿದ್ದೀರಾ ಎಲ್ಲರೂ?
Good morning. ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅಂತ ಅನ್ಕೊಳ್ತೀವಿ.
ಎಸ್, ನಾವು ಚೆನ್ನಾಗಿದ್ದೀವಿ, ಬಟ್ ಒಂದು ಸ್ವಲ್ಪ ಫ್ರೀಸ್ ಆಗಿದ್ದೀವಿ ಐಸಲ್ಲಿ. ಸಿ, ಫುಲ್ಲು snow ಅಲ್ಲಿ ಮುಳುಗೋಗಿದೆ ನಮ್ಮ Canada. 2 ದಿನದಿಂದ ಭಯಂಕರ snow ಸ್ಟಾರ್ಮ್ ಆಗಿ ಎಲ್ಲ ಇಲ್ಲಿ ನೋಡಿದರಲ್ಲಿ snow. 3 ದಿನದಿಂದ 2-3 ದಿನದಿಂದ ಕಂಟಿನ್ಯೂಸ್ snow ಆಗ್ತಾ ಇದೆ. ಸಿ, ಇದು ನಮ್ದು ಗರಾಜ್ ಹೊರಗಡೆ ಮನೆ ಮುಂದೆ ಎಷ್ಟು snow ಅಕ್ಯುಮುಲೇಟ್ ಆಗಿದೆ. ಯೂಶಲಿ ನಮ್ದು ಇದು ಕಾಂಡೋ ಕಮ್ಯುನಿಟಿ, ಸೊ ಅವರೇ ಬಂದು ಕ್ಲೀನ್ ಮಾಡ್ಕೊಡ್ತಾರೆ. ಬಟ್ ಇದು ಕಂಟಿನ್ಯೂಸ್ 2 ದಿನದಿಂದ ಆಗ್ತಾ ಇದೆ. Reyansh wait.
Oopsie.
So ಹಾಗಾಗಿ ಫುಲ್ಲು ಸಿ ಎಷ್ಟು ಕವರ್ ಆಗಿದೆ ಅಂತ ಏನು ಕಾಣಿಸ್ತಾನೆ ಇಲ್ಲ. ಅಷ್ಟು ಎಲ್ಲಿ ಏನಿದೆ ಅಂತ ಕಾಣಿಸ್ತಿಲ್ಲ, ಅಷ್ಟು ಎಲ್ಲ ಕವರ್ ಆಗಿಬಿಟ್ಟಿದೆ. ಸೊ ಇವಾಗ ನಾವಿವಾಗ ಆಚೆ ಹೋಗ್ಬೇಕಂದ್ರೆ <clears throat> ಇವಾಗ ನಮ್ದು ಡ್ರೈವ್ ವೇನ ಕ್ಲೀನ್ ಮಾಡಲೇಬೇಕು. ಸೊ ಹಾಗಾಗಿ ಇವಾಗ ಒಂದು ಡ್ರೈವ್ ವೇ ಕ್ಲೀನ್ ಮಾಡುವಂಥ ಒಂದು ಕಾರ್ಯಕ್ರಮ. <laughs> Reyansh, are you ready?
Yeah.
Yes. To be honest, ನನಗಂತೂ ಏನು snow ಶಾವಲ್ ಮಾಡಿ ಅಭ್ಯಾಸನೇ ಇಲ್ಲ. Because as I said, ನಮಗೆ ಅವರೇ ಬಂದು ಕ್ಲೀನ್ ಮಾಡ್ಕೊಡೋದ್ರಿಂದ ನಾವು ಇಲ್ಲಿ ತನಕ ಜಾಸ್ತಿ ಕ್ಲೀನ್ ಮಾಡೋಕ್ಕೆ ಹೋಗಿಲ್ಲ. ತುಂಬ ನೆಸೆಸಿಟಿ ಇದ್ದಾಗ ಮಾತ್ರ ಕ್ಲೀನ್ ಮಾಡಿರೋದು. ಇಲ್ಲಿ ಮುಂದೆ ತೋರಿಸ್ಬೇಕು ಆಕ್ಚುಲಿ. ಮುಂದೆ ನೋಡು, ಸ್ಟೆಪ್ಸ್ ಏನು ಕಾಣಿಸ್ತಾನೆ ಇಲ್ಲ ನಮ್ದು. ಇದು ಆಕ್ಚುಲಿ ಸ್ಟೆಪ್ಸ್ ಇಲ್ಲಿ ಇರೋದು ಮನೆ ಮುಂದೆ ಅದು. ಸಿ, ಇದು ಮನೆ ಮುಂದೆ ಇದು ನಮ್ದು ಸ್ಟೆಪ್ಸ್. ಇದು ಸ್ಟೆಪ್ಸ್ ಕಾಣಿಸ್ತಾನೆ ಇಲ್ಲ, ಅಷ್ಟು ಮುಚ್ಚೋಗಿದೆ ಸ್ನೋಗೆ. ಎಲ್ಲ ಒಂಥರ ಗುಡ್ಡೆ ಆಗಿದೆ ಸ್ನೋದು ಅಲ್ಲಲ್ಲಲ್ಲಲ್ಲಿ. ಇದನ್ನ ಅವರು ಕ್ಲೀನ್ ಮಾಡಕ್ಕೂ ಬಂದಿಲ್ಲ because continuous ಆಗ್ತಾ ಇದೆ. ಅಷ್ಟು ಹೋಗಿದೆ ಒಳಗಡೆ ಕಾಲು ನಮ್ದು. Oh my God. No. Oh my God. Bye, Reyansh, come.
Oh, come on.
ಇಲ್ಲಿ ಸ್ಟೆಪ್ ಇದೆ ಮಾತ್ರ ನೋಡ್ಕೊಂಡ್ ಬಾ, ಅದು ಎತ್ತರ ಇದೆ ಇಲ್ಲಿ ಸ್ವಲ್ಪ. ಬಾ, snow ಬೀಳ್ತಾನೆ ಇದೆ ಇನ್ನು. ಇಲ್ಲಿ ಬಾ, ಇಲ್ಲಿ ಇಲ್ಲಿ. ಯಪ್ಪ, ಇಲ್ಲಿ ಎಷ್ಟು ಎತ್ತರ ಆಗಿದೆ ನೋಡು. ಓ ಮೈ ಗಾಡ್, ಇದು ಏನಿಲ್ಲ ಇಲ್ಲಿ ಆಕ್ಚುಲಿ ಜಾಸ್ತಿ ಹೈಟ್, ಇಷ್ಟು ಎತ್ತರ ಇಲ್ಲಿ ತನಕ ಬಂದಿದೆ. ನಂದು ಕಾಲು ಆಲ್ಮೋಸ್ಟ್ ನೀ ತನಕ ಕವರ್ ಆಗಿದೆ.
ನಾನು body. Splash on the oh.
ಆಚೆ ಹಾಕು.
ಆಚೆ ಆಲ್ರೆಡಿ ಇದೆ ಅಲ್ಲಿ ರಾಶಿ.
Mommy doesn't want to destroy it.
Look so satisfying. ಅದು ನೋಡಕ್ಕೆ ಎಷ್ಟು ನೀಟಾಗಿ ಕೂತಿತ್ತಂದ್ರೆ ಅದನ್ನ ಹಾಳು ಮಾಡೋದು ಬೇಡ ಅನ್ಸುತ್ತೆ. ಹಾಗೇ ಇರಲಿ ಅದು, ಅದ್ರ ಮೇಲೆ ಸ್ಟೆಪ್ ಮಾಡೋದು ಬೇಡ ಅಂತ ಫೀಲ್ ಆಗುತ್ತೆ. ಬಟ್ ಇದು ನಮ್ಮ ಸ್ಟೆಪ್ಪು, ಸೊ ಅದನ್ನ ನಾವು ಕ್ಲೀನ್ ಮಾಡಲೇಬೇಕು. ನಾವು ಅದ್ರ ಮೇಲೆ ಸ್ಟೆಪ್ ಇಡಬೇಕಂದ್ರೆ. I think ಇದು ಒಂದು ಮೂರನೇ snow ಸ್ಟಾರ್ಮ್ ಅನ್ಸುತ್ತೆ. ಆ್ಯಕ್ಚುಲಿ ಲಾಸ್ಟ್ ಇಯರ್ ಇಷ್ಟು ಇರಲಿಲ್ಲ snow, ಇಷ್ಟೊಂದು snow ಸ್ಟಾರ್ಮ್ ಎಲ್ಲ ಆಗಿರಲಿಲ್ಲ. ಈ ವರ್ಷ ಹೆವಿ snow, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಬರ್ತಾನೆ ಇದೆ snow ಸ್ಟಾರ್ಮ್ಸು. ಸೊ ಒಂದು ಬಿದ್ದು ಒಂದು ರಾಶಿ snow ಒಂದು ಕಡೆ ಆಲ್ರೆಡಿ ಒಂದು ಮೌಂಟೇನ್ ಅಷ್ಟು ಬೆಳೆದಿರುತ್ತೆ snow, ಆಮೇಲೆ ಅದ್ರ ಮೇಲೆ ಇನ್ನಷ್ಟು ಬಂದು ಬೀಳುತ್ತೆ. ಸೊ ಎಲ್ಲಿ ನೋಡಿದ್ರು snow, ಎಲ್ಲಿ ನೋಡಿದ್ರು snow. Obviously Canada, Canadian winter ಹೀಗೆ ಇರುತ್ತೆ. ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಲಾಂಗ್ ವೀಕೆಂಡ್ Canada ಲಿ. ಮಂಡೇ, ಇವತ್ತು ಸಂಡೇ, ನಾಳೆ ಮಂಡೇನೂ ರಜಾ ಫ್ಯಾಮಿಲಿ ಡೇಗೆ. ಸೊ ಹಾಗಾಗಿ ಎಲ್ಲರೂ ಫ್ರೀಯಾಗಿ ಶವಲ್ ಮಾಡ್ಕೊಂಡು ಕುತ್ಕೊಳ್ಳಿ ಅಂತ snow ಸ್ಟಾರ್ಮ್ ಕರೆಕ್ಟಾಗಿ ಲಾಂಗ್ ವೀಕೆಂಡ್ಗೆ ಬಂದಿದೆ. ಓಕೆ, ಸೊ ನೋಡೋಕ್ಕೆ ಓಕೆ snow ಸಾಫ್ಟ್ ಇರುತ್ತೆ ಅಂತ ಅನಿಸುತ್ತೆ, ಬಟ್ ಎರಡು ರೌಂಡ್ ಅದನ್ನು ಹಿಂಗೆ ಎತ್ತಿ ಹಿಂಗೆ ಆಗೋ ಅಷ್ಟರಲ್ಲಿ ಹಾರ್ಟ್ ಬೀಟ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. I'm done. ಸುಮ್ಮನೆ ಸ್ಟೈಲಿಗೆ ಬಂದಿದೆ ಆ್ಯಕ್ಚುಲಿ. ಮಾಡೋಕ್ಕೆ ಒಳಗಡೆ ಕೂತ್ಕೊಂಡು ಏನು ಕೆಲಸ ಇರಲಿಲ್ಲ. ಸೊ ಇದಾದರೂ ಸ್ವಲ್ಪ ಮಾಡೋಣ ಅಂತ ಬಂದ್ವಿ. ಬಟ್ ಇಷ್ಟು ಮಾಡೋ ಅಷ್ಟರಲ್ಲಿ ನಂಗೆ ಸಾಕು ಆಯಿತು.
Oh.
ಎಲ್ಲೂ ಏನು ಕಾಣಲ್ಲ, ಮರಗಳೊಂದು ಬಿಟ್ಟರೆ, ಮರಗಳದ್ದೊಂದು ಇದು ಬಿಟ್ಟರೆ.
Papa.
ಓನೋ, ಕಾಣ್ತಸೇ ಇಲ್ಲ ಎಲ್ಲಿ ಕಾಲಿಡ್ತಾ ಇದ್ದೀವಿ ಅಂತ. ಬಾಬಾ ಕೇರ್ಫುಲ್, ಇಲ್ಲಿ ಕಾರ್ದು ಟೈರ್ದು ಇದೋಗಿದೆ ಅಲ್ಲ, ಅದ್ರ ಮೇಲೆ ಬಾ. ಇದೆಲ್ಲ ನಮ್ಮನೆ ಸುತ್ತ. ಇವಾಗ ನಮ್ಮನೆ ಬ್ಯಾಕ್ ಯಾರ್ಡ್ ಹತ್ರ ಹೋಗ್ತಾ ಇದ್ದೀವಿ. ಸಿ, ಈ ಥರ ಇದೆ. ಸಿ, ಇಷ್ಟಿಷ್ಟು ಒಳಗಡೆ ಹೋಗ್ತಾ ಇದೆ. ಓ ನೋ, ಇಲ್ಲಿ ನಡ್ಕೊಂಡು ಹೋಗೋಕ್ಕೆ ಆಗ್ತಾ ಇಲ್ಲ ಬಾಬಾ.
I think I'm stuck. Who just stepped like that?
ಹೋಗೋಣ ನಡಿ. You can do it. Okay.
I did it!
See, ಇದು ನಮ್ಮ ಬ್ಯಾಕ್ ಯಾರ್ಡ್. ಮೊನ್ನೆ ನಮ್ಮ ಬಾಲ್ಕನಿ ಕ್ಲೀನ್ ಮಾಡಿದ್ವಿ, ಇವಾಗ ಮತ್ತೆ ಫುಲ್ ಆಗಿದೆ.
Maximum. Why you? Turn off.
ರಾತ್ರಿ ಮಲಗಿ ಮಲಗಿ ಬೆಳಿಗ್ಗೆ ಏಳೋ ಅಷ್ಟರಲ್ಲಿ ಇಷ್ಟು ಕವರ್ ಆಗಿರುತ್ತೆ. ಸೊ you can imagine ಅದು ಎಷ್ಟು ಬೀಳ್ತಾ ಇರುತ್ತೆ. ಅದು ಗೊತ್ತಾಗಲ್ಲ ಬೀಳ್ಬೇಕಾದ್ರೆ, ಓ ಏನೋ ಚಿಕ್ಕ ಚಿಕ್ಕದು ಬೀಳ್ತಾ ಇದೆ ಸ್ವಲ್ಪ ಸ್ವಲ್ಪ ಅಂತ ಅನ್ಸುತ್ತೆ. ಬೆಳಗ್ಗೆ ಆಗ್ಬೇಕಾದ್ರೆ ಗೊತ್ತಾಗೋದು ಎಷ್ಟು snow ಆಗಿದೆ ಅಂತ. ಸೊ ಇದು ನಮ್ಮದು ಇವಾಗ ಎರಡನೇ ಮೂರನೇ snowstorm ಇದು. ಆಲ್ಮೋಸ್ಟ್ ಒಂದು 1 ವೀಕ್ ಗ್ಯಾಪಲ್ಲಿ ಆಲ್ಮೋಸ್ಟ್ ಮೂರನೇ ಸರಿ ಆಗ್ತಾ ಇರೋದು ಇದು snowstorm. ಹಾಗಾಗಿ ಎಲ್ಲಿ ನೋಡಿದ್ರು snow ಕ್ಲೀನ್ ಮಾಡೋರಿಗೆ ಸಾಕಾಗೋಗಿದೆ. ಓಪನ್ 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 ಮಾಡೋಕ್ಕಾಗಲ್ಲ ಅನ್ಸುತ್ತೆ ಬೊಬ್ಬ. ಆಗುತ್ತೆ. ಓ ನಿಧಾನ, ರೈಟ್.
I don't think we can
ನಾವು ಇವಾಗ ಅಲ್ಲಿದ್ವಿ ಆ್ಯಕ್ಚುಲಿ ಆ ಕಡೆ ಸೈಡಲ್ಲಿ. ಇವಾಗ ಇದು ನಮ್ಮ ಬ್ಯಾಕ್ ಯಾರ್ಡ್. ಸಿ ಹೇಗಿದೆ ಅಂತ, ಎಷ್ಟು ಫುಲ್ ಆಗಿದೆ ಅಂತ. ಇಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ. ಇಲ್ಲೆಲ್ಲ ನಾವು ಟೊಮೆಟೊ, ಸಮ್ಮರಲ್ಲಿ ಟೊಮೆಟೊ, ಚಿಲ್ಲಿ, ಆಮೇಲೆ ಕುಕುಂಬರ್ ಅಂತ ಎಲ್ಲ ಬೆಳಿತೀವಿ. ಇವಾಗ ಇಲ್ಲಿ ಅದು ಮುಚ್ಚೆ ಹೋಗ್ಬಿಟ್ಟಿದೆ, ಎಲ್ಲಿ ಮಣ್ಣಿದೆ ಅಂತಾನೆ ಕಾಣಿಸಲ್ಲ ಆ ಥರ.
The door. I can't. Wait, not this way.
winter ಲ್ಲಿ ನಾವು ನಮ್ಮ ಕಾರಲ್ಲಿ ಸಪ್ರೇಟ್ winter ಟೈರ್ ಅಂತ ಬರುತ್ತೆ, ಅದನ್ನು ಹಾಕ್ಕೊಳ್ಳೇಬೇಕು. ಇಲ್ಲ ಅಂದರೆ ಎಸ್ಪೆಷಲಿ snow ಆಗ್ತಾ ಇರುವಂಥ ಟೈಮಲ್ಲಿ ರೋಡಲ್ಲಿ snow ಇದ್ದಾಗ ತುಂಬಾ ಸ್ಲಿಪ್ಪರಿ ಆಗುತ್ತೆ, ಡ್ರೈವ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ.
ಈ ಹೈವೇಗಳಲ್ಲಿ, ರೋಡ್ಗಳಲ್ಲೆಲ್ಲ snow ಪ್ಲೌಸ್, snow ಕ್ಲೀನ್ ಮಾಡ್ತಾನೆ ಇರ್ತಾರೆ. ಇವಾಗ ನೀವು ನೋಡ್ತಾ ಇದ್ದೀರಾ, ಅದು snow ಪ್ಲವ್, ಅದೊಂದು snow ಕ್ಲೀನ್ ಮಾಡುವಂಥ ಒಂದು ವೆಹಿಕಲ್ ಅದು. ತುಂಬ snow ಆಗ್ತಾ ಇದ್ದಾಗ ಯಾವಾಗಲೂ ಅದು ರೋಡಲ್ಲಿ ಓಡಾಡ್ತಾ ಇರುತ್ತೆ, ಕ್ಲೀನ್ ಮಾಡ್ತಾನೆ ಇರುತ್ತೆ. ಆ್ಯಂಡ್ snow ಆಗ್ತಾ ಇರೋ ಟೈಮಲ್ಲಿ ನಮಗೆ ಯಾವ ಲೇನ್ಗಳು ಕಾಣಿಸೋದಿಲ್ಲ. ಸೊ ನಮ್ಗೆ ಯಾವುದೋ ಒಂದು ಇಮ್ಯಾಜಿನರಿ ಲೇನ್ ಇಟ್ಕೊಂಡು ಹೋಗ್ತಾ ಇರ್ತೀವಿ ಡ್ರೈವ್ ಮಾಡಬೇಕಾದ್ರೆ. ಆ್ಯಂಡ್ ಹಾಗೆ ಎಷ್ಟೇ winter, ಎಷ್ಟೇ ಚಳಿ ಇದ್ರೂ ಇಲ್ಲಿ ಎಲ್ಲ ಒಂದು ದಿನನಿತ್ಯದ ಕೆಲಸಗಳೇನಾಗುತ್ತೆ ಅದೆಲ್ಲ ಆಗ್ತಾನೆ ಇರುತ್ತೆ. ಸ್ಕೂಲ್ಗೆ ಹೋಗೋದಾಗಿರ್ಬೋದು, ಆಫೀಸ್ಗೆ ಹೋಗೋದಾಗಿರ್ಬೋದು, ಅಥವಾ ಒಂದು ಈ ಥರ ಏನು ಗಾರ್ಬೇಜ್ ಕಲೆಕ್ಟ್ ಮಾಡೋರು ಅವರು ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅದು ಯಾವುದು ನಿಲ್ಲೋದಿಲ್ಲ. ಎಸ್ಪೆಷಲಿ ಸ್ಕೂಲ್ಗಳಲ್ಲಿ ಕೂಡ ಮಕ್ಕಳನ್ನ ಆಚೆ ಕಡೆ ಬಿಟ್ಟೇ ಬಿಡ್ತಾರೆ ಅವರು ಆಟ ಆಡೋಕ್ಕೆ, ಎಷ್ಟೇ ಚಳಿ ಇದ್ರು, ಎಷ್ಟೇ snow ಆಗ್ತಾ ಇದ್ರು. ಸೊ ಅದೇ ಥರನೇ ಮಕ್ಕಳು ಇಲ್ಲಿ ಆ ಒಂದು ಚಳಿಗೆ, ಈ ಒಂದು ಹಾರ್ಶ್ winter ಗೆ ಅಡ್ಜಸ್ಟ್ ಆಗ್ತಾರೆ ಅಂತ ಹೇಳ್ಬೋದು. ಸಿವಿಯರ್ ವೆದರ್ ಅಲರ್ಟ್ ಇದ್ರೆ ಅಥವಾ -20ಗಿಂತ ಬಿಲೋ ಇದೆ ಟೆಂಪ್ರೇಚರ್ ಅಂದಾಗ ಆಮೇಲೆ ಸ್ಕೂಲಿಂದ ಅವರು ಹೊರಗಡೆ ಬಿಡೋದಿಲ್ಲ, ಇಂಡೋರ್ ರಿಸೆಸ್ ಮಾತ್ರ ಇಟ್ಟಿರ್ತಾರೆ. Time to go to school.
Yeah.
ನಾವು ಹೋಗ್ತಾ ಇದ್ದೀವಿ ಸ್ಕೂಲಿಗೆ.
School school bus.
3 days long weekend ಆಗಿ ಇವಾಗ ಟ್ಯೂಸ್ಡೇ ಸ್ಕೂಲ್ಗೆ ಹೋಗ್ತಾ ಇರೋದು. Long weekend plus after the snowstorm. So ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್.
ಎಸ್, ಸರಿ, ತನಕ ಎಲ್ಲರೂ ಖುಷಿಯಾಗಿರಿ. ಟಾಟಾ, ಬಾಯ್ ಬಾಯ್.
ಮಫು.